ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಹೀಗೆ ಮಾಡಬೇಕು ಏನಾದರೂ ನಿಯಮ, ಪ್ರಾಪ್ತನಾಗಬೇಕು ಆತ್ಮಾರಾಮ. ಹೀಗೆ ಮಾಡಬೇಕು ಏನಾದರೂ ನಿಯಮ, ಪ್ರಾಪ್ತನಾಗಬೇಕು ಆತ್ಮಾರಾಮ. ನೇಮವಿರಬೇಕು ಶಾಶ್ವತದ್ದು, ಶ್ರೀರಾಮನ ಕೃಪೆ ನಿಶ್ಚಿತವಾಗಿ ಆಗತಕ್ಕದ್ದು. ನೇಮವಿರಬೇಕು ವಾಣಿ ಮತ್ತು ಮನಸ್ಸಿನದು, ಅದರಿಂದ ಶ್ರೀರಾಮನು ಸಂತುಷ್ಟನಾಗುವುದು ನಿಶ್ಚಿತವಾದದ್ದು. ಕರ್ತವ್ಯದಲ್ಲಿ ತೊಡಗಿಸಬೇಕು ಶರೀರ, ಇದರಿಂದ ಸಂತುಷ್ಟನಾಗುವನು ಶ್ರೀ ರಘುವೀರ. ಸತಿಗೆ ಬೇರೆ ದೈವತವಿಲ್ಲ, ಅವಳಿಗೆ ಪತಿಯೇ ದೈವತವೆಲ್ಲ. ನೋಡಬಾರದು ಅವನ ಗುಣದೋಷ, ನಮ್ಮ ಕರ್ತವ್ಯ ಮಾಡಬೇಕು ನಿಶೇಷ. ವಂದಿಸುವರು ಪತಿವ್ರತ ಧರ್ಮವೇ ಶ್ರೇಷ್ಠವೆಂದು ಎಲ್ಲ ಸಾಧು ಸಂತ ಋಷಿ ಮುನಿಗಳೆಂದು. ಪತಿಯಾಜ್ಞೆಯೇ ಪ್ರಮಾಣವೆಂದರಿತವರು, ಇದೇ ಸಾಧ್ವಿಯ ಮುಖ್ಯ ಲಕ್ಷಣವೆಂದು ಸಾರಿರುವರು. ಮಾತನಾಡಬಾರದು ಗುಣದೋಷ ಯಾರದು, ಭಗವಂತನಿಗೆ ರುಚಿಸುವುದಿಲ್ಲವಿದು. ಸಂತತಿ ಹಾಗೂ ಸಂಪತ್ತಿ ಭಗವಂತನ ಕೃಪೆಯಿಂದಲೇ ಅದರ ಪ್ರಾಪ್ತಿ. ಇದನ್ನು ಮಾಡಿಕೊಳ್ಳಬೇಕು ಸಂರಕ್ಷಣ, ಆದರೆ ತೊಡಗಿಸಬಾರದು ಐದ್ ಎದರಲ್ಲಿಯೂ ಯಾವುದರಲ್ಲಿಯೂ ಅಂತಃಕರಣ. ಪತಿಗೆ ಸೇರುವುದೆಲ್ಲವೂ ನಮ್ಮ ಧರ್ಮವೇ ಅದೆಲ್ಲವೂ. ಮನಸ್ಸಿನಿಂದ ಮಾಡಬೇಕು ಭಗವಂತನ ಸ್ಮರಣ, ಅಖಂಡವಾಗಿರಬೇಕು ಸಮಾಧಾನ, ತಪ್ಪಗೊಡಬಾರದು ಅನುಸಂಧಾನ. ಶರೀರವನ್ನು ಅರ್ಪಿಸಬೇಕು ಪ್ರಪಂಚದಲ್ಲಿ, ಮನಸ್ಸಿರಬೇಕು ಶ್ರೀರಾಮ ಚಿಂತನೆಯಲ್ಲಿ. ಪ್ರಪಂಚದಲ್ಲಿ ಇರಬೇಕು ಎಚ್ಚರಿಕೆ, ಮನಸ್ಸು ಅರ್ಪಿಸಬೇಕು ಶ್ರೀರಾಮ ಚಿಂತನೆಗೆ. ಅವನಿಗೆ ಶ್ರೀರಾಮನಾಗುವನು ದಾತ, ಮಾಡಬಾರದು ಯಾವುದೇ ವಿಷಯದ ಚಿಂತ. ಬಾಯಲ್ಲಿ ಇರಬೇಕು ನಾಮ ಸ್ಮರಣ, ಹೃದಯದಲ್ಲಿ ಇರಬೇಕು ಭಗವಂತನ ಅಸ್ತಿತ್ವದ ಸ್ಮರಣ.
ಶುದ್ಧವಾಗಿಟ್ಟುಕೊಳ್ಳಬೇಕು ಅಂತಃಕರಣ. ಯಾರ ಬಾಯಲ್ಲಿ ಭಗವಂತನ ಸ್ಮರಣ, ಅವರ ಮೇಲೆ ಕೃಪೆ ಮಾಡುವನು ರಘುನಂದನ. ಈ ರೀತಿ ವಿಶ್ವಾಸವಿರಬೇಕು, ಅಂದರೆ ಅನುಭವ ಬರಲಿಕ್ಕೆ ಬೇಕು. ಪತಿಗೆ ಮಾಡಬೇಕು ನಮಸ್ಕಾರ ಒಮ್ಮೆಯಾದರೂ, ರಾಮ ರೂಪವೆಂದರಿತು ಅವರು. ತಿಳಿದುಕೊಳ್ಳಬೇಕು ಅವನ ಮನೋಗತ. ಹೀಗೆ ವರ್ತಿಸುವುದರಲ್ಲಿಯೇ ನಮ್ಮ ಹಿತ. ಇಂಥ ನೇಮವು ಯಾರ ಮನೆಯಲ್ಲಿ, ಶ್ರೀರಾಮನಿರುವನು ಅವರ ಮನೆಯಲ್ಲಿ. ಬಂದ ಅತಿಥಿಗೆ ಹಾಕಬೇಕು ಅನ್ನವನ್ನು, ವಿನ್ಮುಖ ಕಳಿಸಬಾರದು ಯಾರನ್ನು. ರಾಮ ಕರ್ತ ಎಂಬ ಭಾವವಿರಬೇಕು, ಅಂದರೆ ಏನು ಕಡಿಮೆ ಬೀಳುವುದಿಲ್ಲ ಎಂದರಿಯಬೇಕು. ಎಲ್ಲರ ಉಗಮ ಸ್ಥಾನ ಒಂದೇ ಎಂಬುದನ್ನು ತಿಳಿದರೂ ಯಾರು ತಮ್ಮ ಚಿತ್ತದಲ್ಲಿ, ಅವರಿಗೆ ಭಯವಿಲ್ಲ ಜೀವನದಲ್ಲಿ. ರಾಮನ ಹೊರತಾಗಿ ನೋಡಬಾರದು ಈ ಜಗತ್ತನ್ನು, ಸಮಾಧಾನದ ಕಾರಣವಿದೆ ಎಂದು ತಿಳಿಯಬೇಕದನ್ನು. ನಮಗೆ ಬಂದದ್ದೆಲ್ಲವೂ ಶ್ರೀರಾಮನಿಂದಲೇ ಬಂದಿರುವುದೆಲ್ಲವೂ. ಇಟ್ಟುಕೊಳ್ಳಬೇಕು ಈ ಭಾವವನ್ನು, ಅಸ್ವಸ್ಥಗೊಳಿಸಿಕೊಳ್ಳಬಾರದು ಮನಸ್ಸನ್ನು. ಸಾಕ್ಷಿತ್ವದಿಂದ ದೇಹದ ಪ್ರಪಂಚ ನೋಡಬೇಕು, ಅಂತರಂಗದಲ್ಲಿ ರಘುನಾಥನನ್ನು ಭಜಿಸಬೇಕು. ದೇಹದ ಗತಿಯು ಪ್ರಾರಬ್ಧದ ಕೈಯಲ್ಲಿರುತ್ತದೆ, ಇದೇ ರೀತಿ ಶಾಸ್ತ್ರ ಹೇಳುತ್ತದೆ. ಆದರೂ ಇದು ಮನಸ್ಸಿನಲ್ಲಿ ಬರದೇ ಹೋಗುತ್ತದೆ. ಒಂದೇ ಒಂದು ಜಗತ್ತಿನಲ್ಲಿ ಶ್ರೀರಾಮನೇ ತುಂಬಿರುವನು ಇದರಲ್ಲಿ. ಬಾಯಿಂದ ತೆಗೆದುಕೊಳ್ಳಬೇಕು ರಾಮನಾಮ, ಹೃದಯದಲ್ಲಿ ಇರಬೇಕು ಭಗವಂತನ ಪ್ರೇಮ. ಇದಕ್ಕಿಂತ ಬೇರೆ ಮಾಡಬಾರದು ವಿಚಾರ, ಇದನ್ನೇ ಇಟ್ಟುಕೊಳ್ಳಬೇಕು ನಿರ್ಧಾರ. ಚಾತುರ್ಮಾಸದಲ್ಲಿ ಪ್ರಾರಂಭಿಸಬೇಕು ಇದನ್ನು, ಅನಂತರ ಅಖಂಡ ನಡೆಸಬೇಕು ಅದನ್ನು. ಸ್ವಲ್ಪ ನಿಯಮ ಹೇಳುವೆ ಏನಾದರೂ, ಮಾಡಿ ನೋಡಬೇಕು ಅದರಲ್ಲಿ ಸ್ವಲ್ಪಾದರೂ. ತೆಗೆದುಕೊಳ್ಳಬೇಕು ಭಗವಂತನ ನಾಮ, ಮಾಡುವಾಗ ಪ್ರತಿನಿತ್ಯದ ಎಲ್ಲ ಕರ್ಮ. ಆದಷ್ಟು ಮಾಡಬೇಕು, ಉಳಿದೆಲ್ಲ ಭಗವಂತನು ಮಾಡುವನೆಂದರಿಯಬೇಕು. ಎಲ್ಲರಿಗೂ ಆಶೀರ್ವಾದ ಹೇಳಬೇಕು, ಎಲ್ಲರೂ ಶ್ರೀರಾಮನನ್ನು ಹೊಂದಬೇಕು.
ನಿಮಗೆ ಬೇಡಿಕೊಳ್ಳುವುದೊಂದೇ ನಾವೊಂದು, ನಾಮದಿಂದ ದೂರವಾಗಬೇಡಿರಿ ಎಂದೆಂದು. ನೀ ನಾಮದಿಂದ ದೂರವಾಗಬೇಡಿರಿ ನೀವೆಂದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.